ಹಿಂಗಿರ್ತಾರೆ I A S officer, ಏನು ಡಿಫ್ರೆನ್ಸ್ ಇಲ್ಲ. ಅಲ್ಲಿರೋ ಮುಖಗಳು ನೋಡ್ರಿ, ಇವ್ರ ಫೇಸ್ಗೂ ಅವ್ರ ಫೇಸ್ಗೂ ಏನು ಡಿಫ್ರೆನ್ಸ್ ಇಲ್ಲ, ಇವ್ರ ಡ್ರೆಸ್ಗೂ ಅವ್ರ ಡ್ರೆಸ್ಗೂ ಏನು ಡಿಫ್ರೆನ್ಸ್ ಇಲ್ಲ. ಎಲ್ಲ ನಮ್ಮ ಹುಡುಗರೇ ಅವರು, ನಮಗೆ ಪರಿಚಯ ಇರೋಂಥ ಹುಡುಗ ಹುಡುಗಿಯರೇ. ಒರಿಜಿನಲ್ ಫೋಟೋಗ್ರಾಫ್ ಫ್ರಮ್ ಲ ಮೈಸೂರಿನ ಟ್ರೈನಿಂಗ್ ಸೆಂಟರ್ದು. ಈ ಪ್ಲೇಸಲ್ಲಿ ನೀವು ಕೂತ್ಕೊಬೋದು ಕೆ ಎಸ್ ಆಫೀಸರ್ ಆಗಿ, ಅದೇನು ದೊಡ್ಡ ಮ್ಯಾಟ್ರ್ ಅಲ್ಲ, ಪ್ರಿಪ್ರೇಷನ್ ಬೇಕು. Let's come. Sir ಹೇಳಿದ್ರಲ್ಲ ಇವರು, ಇವ್ರು ಹೇಳಿದ್ದು ನಾವು ಫಸ್ಟ್ಗೆ ಹಾಕೊಂಡ್ಬಿಟ್ಟಿದ್ದೀವಿ, ಟೆಕ್ಸ್ಟ್ ಬುಕ್ ಓದ್ರಿ ಅಂತ ಹೇಳ್ತೀವಿ, ಪಠ್ಯ ಪುಸ್ತಕಗಳನ್ನು ಓದಬೇಕು. ಸರ್ ಹೆಂಗೆ ಓದೋದು ಟೆಕ್ಸ್ಟ್ ಬುಕ್ಕು? ಸಿಗ್ತಾವ ಟೆಕ್ಸ್ಟ್ ಬುಕ್ ಹೇಳ್ರಿ ನನಗೆ ಫಸ್ಟ್. ಎಲ್ಲಿ ಸಿಗ್ತವೆ? ಎಲ್ಲಿ ಸಿಗ್ತವೆ? ದುಡ್ಡು ಕೊಟ್ಟರು ಬುಕ್ ಸಿಗಲ್ಲ. ಈಗ ಒಳ್ಳೆ ಟೈಮು ಯೂಸುಫ್ ಸರ್ ನಮ್ಮನ್ನು ಕರ್ಸಿರೋದು. ಈಗ ಶಾಲೆ ಎಲ್ಲ ಮುಗೀತಾ ಬರುತ್ತೆ, ಆರನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಹುಡುಗರು ಎಕ್ಸಾಮ್ ಬರೀತಿದ್ದಂಗೆ ಆ ಹುಡುಗರಿಗೆ ಒಂದು ಒಳ್ಳೆ ಚಾಕ್ಲೇಟ್, ಡೈರಿ ಮಿಲ್ಕ್, ಒಂದಿಷ್ಟು ಮಂಡಕ್ಕಿ ಪೂರಿ ಎಲ್ಲ ಕೊಟ್ಟು, ಒಂದಿಷ್ಟು ಬೋಂಡ ಗಿಂಡ ಕೊಟ್ಟು ಅವರೆಲ್ಲ ಬುಕ್ ಇಸ್ಕೋಬೇಕು ನೀವು. ಅವ್ರ ಕೈಲಿ ಇಸ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ ನಿಮಗೆ. ಬುಕ್ಕು ಮಕ್ಕಳ ಹತ್ರ ತಗೋಬೇಕು. ಇಲ್ಲ ಅಂತಂದರೆ ಅಲ್ಲಿ ಹಾಕಿದೀವಿ ನೋಡ್ರಿ ಇಲ್ಲಿ, K T B S dot Karnik in ಅಂತ ವೆಬ್ಸೈಟ್ ಇದು, K T B S dot Karnik in. ಇಲ್ಲಿ ಹೋಗ್ಬಿಟ್ರೆ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಆರನೇ class Kannada medium social book download. Mobile ಒಳಗಡೆ ಓದೋಕೆ ಸ್ಟಾರ್ಟ್ ಮಾಡ್ರಿ. ಸರ್ ನಂಗೆ ಓದೋಕ್ಕಾಗಲ್ಲ, ಮೊಬೈಲಲ್ಲಿ ಕಣ್ಣು ಬರುತ್ತೆ. ಮತ್ತು ರೀಲ್ಸ್ ನೋಡೋಕೆ ಕಣ್ಣು ಬರ್ತಿರ್ಲಿಲ್ಲ, that is question. Facebook ನೋಡೋಕೆ ಕಣ್ಣು ಬರಲ್ಲ. ಆ ಪಿಕ್ಚರ್ಗಳು ಡೌನ್ಲೋಡ್ ಮಾಡ್ಕೊಂಡು ಮೂರು ಮೂರು ಗಂಟೆ ನೋಡ್ತಿದ್ರೆ ಕಣ್ಣು ಬರಲ್ಲ. ಪ್ರಾಕ್ಟೀಸ್ ಮಾಡ್ರಿ, ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡ್ತಾ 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 ಹ್ಯಾಬಿಟ್ ಆಗತ್ತೆ. ಎನ್ ಸಿ ಆರ್ ಟಿ ಬುಕ್ಗಳು ಸಿಗ್ತವೆ, ಇದು ಸಿಗ್ತವೆ, ಪಿ ಯು ಬುಕ್ಗಳು ಸಿಗ್ತವೆ. ಮಧ್ಯಾಹ್ನ ಇದು ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೋತೀನಿ. ಇಲ್ಲೊಂದು ಮೂರು ತೋರಿಸಿದ್ ನಾನು, Vision I A S, Vajiram I A S ಅಂತೆಲ್ಲ ಇದಾವೆ. ಪೂರ್ತಿ ಪೂರ್ತಿ ಕೋಚಿಂಗ್ ಸೆಂಟರ್ನ ನೋಟ್ಸೇ ಅಪ್ಡೇಟ್ ಮಾಡಿ ಇಟ್ಬಿಟ್ಟಿದ್ದಾರೆ ಅವರು. ಡೈಲಿ ಏನು ನಡೆಯೋದು ಬರುತ್ತಲ್ಲಿ, ಜಸ್ಟ್ ಓಪನ್ ಮಾಡ್ಕೊಂಡು ರೀಡ್ ಮಾಡಿದ್ರೆ ಸಾಕು, ನೀವು ನಾಲೆಡ್ಜ್ ರೆಡಿ. ಇಷ್ಟು ರೆಡಿ ಇರೋದು ಜಿ ಕೆಗೆ. ನೆಕ್ಸ್ಟ್ ಬರೋಣ, ಇದೇ ಹೇಳಿದ್ದು ಸಾವಿರದ ಎಂಟುನೂರು ಪುಟದ ನನ್ನ ಬುಕ್ ಓದಿದ್ದೆ ಅನ್ನಲ್ಲ, this book ಈಗಲೂ ಬರುತ್ತದು. ಪಿ ಎಸ್ ಐವರೆಗೂ ಇದು ಒಂದು ಬುಕ್ ಸಾಕು, ಒಂದೇ ಬುಕ್. ಪಿ ಕೆ ಎಸ್ ಎಕ್ಸಾಮ್ಗೆ ಇವೆರಡು ಬುಕ್ ಓದ್ಕೊಂಡ್ರೆ ಮುಗೀತು. General studies one, general studies two. English ಬರುತ್ತೆ ಅನ್ನೋರಿಗೆ, ಸರ್ ನನಗೆ ಇಂಗ್ಲೀಷ್ ಬರಲ್ಲ ಅನ್ನೋರಿಗೆ ನೆಕ್ಸ್ಟ್ ಸ್ಟಾರ್ಟ್. ಓಕೆ, ಹಿಸ್ಟ್ರಿ ಈಗ ಹೇಳಿಬಿಟ್ಟಿದ್ದೀನಿ already. K N Ashwath, Sadashiva, Suryanath Kamath, R Manjunath, Bipin Chandra, Spectrum. Blue colour ಇರೋದು ಕನ್ನಡ ಬುಕ್ಗಳು, Kannada books. White colour English ಬುಕ್ಗಳು ಓದ್ಕೊಬೋದು. ಬರ್ ಮೊಬೈಲ್ ಇದ್ರೆ ಪಟ್ಟಂತ ಕ್ಲಿಕ್ ಮಾಡ್ಕೊಳ್ರಿ, ಅದೇನು ದೊಡ್ಡ ಮ್ಯಾಟ್ರ್ ಅಲ್ಲ. ಮತ್ತು ಇದೇನು ಭಾಳ ಸೀರಿಯಸ್ ಆಗಿ ತಗೋಬೇಡ್ರಿ. ಈ ವಿಡಿಯೋನ ಯೂಟ್ಯೂಬಲ್ಲಿ ಆಲ್ರೆಡಿ ಇದೆ. K S two thousand twenty four Sadhana Academy ಅಂತ ಹೊಡೆದ್ರೆ ಸಾಕು, ಇದಷ್ಟು ಬರುತ್ತಲ್ಲಿ, ಆರಾಮಾಗಿ ಕುತ್ಕೊಂಡು ನೋಡ್ಕೊಳ್ರಿ. ನೆಕ್ಸ್ಟ್ ಬರೋಣ ಎಕಾನಮಿ, ಗರಣಿ ಕೃಷ್ಣಮೂರ್ತಿ, ತಸ್ಲೀಂ, ರಾಘವೇಂದ್ರ, ಶಿಡ್ಲಕಟ್ಟೆ.
ಇಂಗ್ಲೀಷಲ್ಲಿ ರಮೇಶ್ ಸಿಂಗ್ ಅಂತ, ಇವ್ರದ್ದು ಇಂಗ್ಲೀಷ್ ಮೀಡಿಯಂ ಓದೋರಿದ್ರೆ. Polity Gangadhara P S Kannada, Lakshmikanth English. Geography Ranganath Bademiya Bhandarimath Majid Hussain English. Okay, ರ four G Ravi Venkataramana Swamy K M Suresh Ravi P Agrahari ಇಂಗ್ಲೀಷಲ್ಲಿ ಓದ್ತೀರಾ. ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಸ್ವಲ್ಪ ಓದ್ಬೇಕು ಮೇನ್ಸ್ಗಿದು ಲಕ್ಷ್ಮೀಕಾಂತ್. ಸೋಷಿಯಾಲಜಿ ಇದೊಂದು ಚೂರು ಇಂಪಾರ್ಟೆಂಟ್, ಇದು ಕೆ ಎಸ್ ಅಲ್ಲಿ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಭಾರತದಲ್ಲಿರುವ ಮದುವೆಗಳ ಬಗ್ಗೆ ಬರೀರಿ ಅಂತ ಕೊಟ್ಬಿಡ್ತಾರೆ ಅವರು. ಇದು ಮದುವೆ ಬಗ್ಗೆ ಏನು ಬರೀಲಪ್ಪ ಅಂತ ನೀವು ತಲೆ ಕೆಡ್ಸ್ಕೊತೀರಿ. ಡಿಫ್ರೆಂಟ್ ಟೈಪ್ ಆಫ್ ಮ್ಯಾರೇಜಸ್, ಹಿಸ್ಟ್ರಿಯಲ್ಲಿ ಹೆಂಗಿತ್ತು, ಗಂಧರ್ವ ವಿವಾಹ, ಪೈಶಾಚಿಕ ವಿವಾಹ, ಆಮೇಲೆ ಜನರಲ್ ಸಾಮಾನ್ಯ ವಿವಾಹ. ಗಂಧರ್ವ ವಿವಾಹ ಅಂದರೆ ಲವ್ ಮ್ಯಾರೇಜ್ ಅಂತ ಅರ್ಥ. ಪೈಶಾಚಿಕ ವಿವಾಹ ಅಂದರೆ ಈಗಲೂ ಇದ್ದಾರೆ ಕೆಲವರು ಪೈಶಾಚಿಗಳು, ಒಬ್ಬ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡೋಗಿ ಮದುವೆ ಆಗೋದು, that is ಪೈಶಾಚಿಕ. ಇನ್ನು ಅರೇಂಜ್ ಮ್ಯಾರೇಜು ಅವು ಓಲ್ಡ್ ಟೈಪಲ್ಲಿ ಹೆಂಗಿದ್ವು, ಈಗ ಹೆಂಗಿದೆ, ಮದುವೆಗಳಲ್ಲಿ ಏನು ಚೇಂಜಸ್ಗಳಾಗ್ತಾ ಇದೆ, ಅದ್ರ ಬಗ್ಗೆ ಬರಿಬೇಕಾಗತ್ತೆ. ಆ ಥರದ್ದೆಲ್ಲ ಕಾನ್ಸೆಪ್ಟು ಸಿಲೆಬಸ್ ಇದೆ. ಎಲ್ಲ ಬುಕ್ ಓದೋದು ಬೇಡ ಇವ್ರದ್ದು, ಆ ಚಾಪ್ಟ್ರ್ ಎಷ್ಟು ಬೇಕಷ್ಟು ನೋಡ್ಕೊಂಡು ಓದ್ಬಿಟ್ರೆ ನೀವು ಫಿನಿಶ್ ಇದು. Next mental ability Gururaj sir, Manjunath Badgi, ಇಂಗ್ಲೀಷಲ್ಲಿ ಒಂದು ಎರಡು ಮೂರು ಹಾಕಿದ್ದೀವಿ, ಇಷ್ಟು ನೋಡ್ಕೊತೀರಿ. ಎಥಿಕ್ಸ್ ಡಿ ಕೆ ಬಾಲಾಜಿ ಅಂತ ಕನ್ನಡಿಗರೇ ಇವರು, ನಮ್ಮ ತುಮಕೂರಿನವರು, ಈಗ ಮಹಾರಾಷ್ಟ್ರದಲ್ಲಿ I A S officer. ಕನ್ನಡದಲ್ಲೇ ಬುಕ್ ಇದೆ, ಇಂಗ್ಲೀಷಲ್ಲೂ ಇದೆ. ಲೆಕ್ಸಿಕನ್ ಅವ್ರದ್ದು ಎಥಿಕ್ಸ್ ಇದೆ. ನೀವು ಯಾವ I A S K S pass ಮಾಡಿದವರಾದರೂ ಇಷ್ಟೇ ಓದಿರೋದವ್ರು. ಈ ಮೂರಲ್ಲಿ ಒಂದು ಬುಕ್ ಓದಿರ್ತಾರೆ, ಎಲ್ಲದೂ ಅಲ್ಲ, ಒಂದು ಬುಕ್. ನೀವಿಷ್ಟು ಓದ್ಕೊಂಡ್ರೆ ಸಾಕು. ವಿಷಯದ ಆಳನೂ ಇರಬೇಕು, ಡೆಪ್ತ್ ಇರಬೇಕು, ಇಷ್ಟಿರಬೇಕು, ರೆಡಿ ಆದ್ರಿ ಅಂತ ಅರ್ಥ. ಹಿಂಗೆ ಕಾನ್ಸೆಪ್ಟ್ ರೆಡಿ ಇಟ್ಕೊಂಡು ಫಿಕ್ಸ್ ಮೈಂಡಲ್ಲಿ ಎಫರ್ಟ್ ಹಾಕ್ರಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ.